ರೈತರನ್ನ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ತಪ್ಪಿಸಬೇಕು ಮತ್ತು ಈರುಳ್ಳಿ ಬೆಲೆ ಬೆಂಬಲ ನೀಡುವಂತೆ ಸರ್ಕಾರಕ್ಕೆ ಮನವಿ. ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ವತಿಯಿಂದ ಈರುಳ್ಳಿ ಬೆಲೆಗೆ ಬೆಂಬಲ ಬೆಲೆ ನೀಡಲು ಬಜೆಟ್ನಲ್ಲಿ ಘೋಷಣೆ ಮಾಡುವ ಬಗ್ಗೆ ಹಾಗೂ ರೈತರು ಮೈಕ್ರೋ ಫೈನಾನ್ಸ್ನಿಂದ ಸಾಲ ಪಡೆದ ರೈತರ ಮೈಕ್ರೋ ಫೈನಾನ್ಸ್ನ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಎನ್ಎಂ ಸಿದ್ದೇಶ್ ರವರು ತಹಶೀಲ್ದಾರ ಮೂಲಕ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸುವ ಮೂಲಕ ಮನವಿ ಮಾಡಿಕೊಂಡರು. ಭಾರತ ದೇಶದ ಈರುಳ್ಳಿ ಬೆಳೆಯುವ ಎರಡನೇ ರಾಜ್ಯ ಕರ್ನಾಟಕವಾಗಿದೆ. ಆದ್ದರಿಂದ ರಾಜ್ಯದಲ್ಲಿ ಈರುಳ್ಳಿ ದರ ಕುಸಿದಾಗ ಸರ್ಕಾರದಿಂದ ಖರೀದಿ ಕೇಂದ್ರವನ್ನು ಪ್ರತಿ ತಾಲೂಕಿನಲ್ಲಿ ಖರೀದಿ ಕೇಂದ್ರ ತೆಗೆಯಬೇಕು. ಪ್ರತಿ ತಾಲೂಕಿನಲ್ಲಿ ಈರುಳ್ಳಿ ಸಂಗ್ರಹಣಾ ಘಟಕವನ್ನು ಸ್ಥಾಪಿಸಬೇಕು. ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸಬ್ಸಿಡಿ ದರದಲ್ಲಿ ಈರುಳ್ಳಿ ಬೀಜ ವಿತರಣೆ ಮಾಡಬೇಕು. ಸಹಕಾರ ಬ್ಯಾಂಕುಗಳಿಂದ ಪಡೆದಿರುವ ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷರು ಎನ್ಎಂ ಸಿದ್ದೇಶ್, ಬದ್ದಿ ಮರಿಸ್ವಾಮಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕರು, ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ಉಪಾಧ್ಯಕ್ಷರು ಕರಡಿ ಶಾಂತಕುಮಾರ್, ಚಪ್ಪರದಹಳ್ಳಿ ಜಿಲ್ಲಾಧ್ಯಕ್ಷರು ಕೆ ಮಂಜುನಾಥ್, ಕೊಟ್ಟೂರು ತಾಲೂಕು ಅಧ್ಯಕ್ಷರು ಉಮೇಶ್, ಈರುಳ್ಳಿ ಬೆಳೆಗಾರರ ಸಂಘದ ರೈತ ಮುಖಂಡರು ಅಯ್ಯನಹಳ್ಳಿ ಎ ಸಿದ್ದಪ್ಪ, ಮಲ್ಲಿಕಾರ್ಜುನಗೌಡ, ಎಲ್ ಭೀಮೇಶ್, ನಿಂಗನಗೌಡ ಹನುಮನಹಳ್ಳಿ, ಬಸವರಾಜ್ ಉತ್ತಂಗಿ, ಸೋಮಪ್ಪ ಇತರ ಎಲ್ಲ ರೈತ ಮುಖಂಡರು ಭಾಗಿಯಾಗಿದ್ದರು. ವರದಿ ಪ್ರದೀಪ ಕೊಟ್ಟೂರು.
ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದಿಂದ ರೈತರ ಈರುಳ್ಳಿ ಬೆಳೆಗಳಿಗೆ ಏನೇ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದ ಬಗ್ಗೆ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ಎಂ ಸಿದ್ದೇಶ್ ಅವರು ಮಾತಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಈರುಳ್ಳಿ ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕೊಚ್ಚಾಲಿ ಮಂದಣ್ಣ ಅವರೇ, ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಾಂತಕುಮಾರ್ ಅವರೇ, ರೈತ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕಾಳಪ್ಪನವರೇ, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಉಮೇಶ್ ಅವರೇ, ಎಲ್ಲ ರೈತ ಮುಖಂಡರೇ, ಇವತ್ತು ನಾಳೆ ಮುಂಬರುವ ಬರ್ತಕ್ಕಂಥ ಬಜೆಟ್ನಲ್ಲಿ ಈರುಳ್ಳಿಗೆ ಸಾಕಷ್ಟು ನಮಗೆ ಬೇಡಿಕೆಗಳದಾವೆ. ಆ ಬೇಡಿಕೆಗಳ ಏನಪ್ಪಾ ಅಂದ್ರೆ, ಇವತ್ತು ಭಾರತ ದೇಶದಲ್ಲಿ ಈರುಳ್ಳಿ ಬೆಳೀತಕ್ಕಂಥ ರಾಜ್ಯ ಎರಡನೇ ರಾಜ್ಯವಾಗಿದೆ. ಅತಿ ಹೆಚ್ಚು ಈರುಳ್ಳಿ ಬೆಳೀತಕ್ಕಂಥ ಕೊಟ್ಟೂರು ಒಂದು ಹೌದು. ಪ್ರತಿ ವರ್ಷವೂ ಕೂಡ ನೂರಾರು ಲೋಡ್ಗಟ್ಟಲೆ ಈರುಳ್ಳಿ ಬೆಳೀತಾ ಇದ್ದೀವಿ. ಅಷ್ಟೇ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ. ಒಂದು ಎಕರೆ ಈರುಳ್ಳಿ ಬೆಳಿಬೇಕಪ್ಪ ಅಂದ್ರೆ ಕನಿಷ್ಠ 70ರಿಂದ 80 ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ತದನಂತರ ರೇಟ್ ಬಿದ್ದಾಗ ನಮಗೆ ರಾಜ್ಯ ಸರ್ಕಾರ ಮುತುವರ್ಜಿ ವಹಿಸಿ ತಾಲೂಕು ಮಟ್ಟದಲ್ಲಿ ಒಂದು ಖರೀದಿ ಕೇಂದ್ರ ಮಾಡಬೇಕು. ನಮ್ಮ ರಾಜ್ಯದಲ್ಲಿ ತಾಲೂಕು ಮಟ್ಟದಲ್ಲಿ ಈರುಳ್ಳಿ ಸಂಗ್ರಹಣಾ ಘಟಕ ಮತ್ತು ಕೋಲ್ಡ್ ಸ್ಟೋರೇಜ್ಗಳು ಆಗಬೇಕು.
ತದನಂತರ ರೈತ ಸಂಪರ್ಕ ಕೇಂದ್ರದಲ್ಲಿ ಈರುಳ್ಳಿ ಬೀಜವನ್ನ ಸಬ್ಸಿಡಿ ದರದಲ್ಲಿ ಘೋಷಣೆ ಮಾಡಬೇಕು. ರೈತರ ಸಾಲವನ್ನ, ಪ್ರತಿಯೊಂದು ರೈತ ಸಾಲವನ್ನು ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಹೀಗೆ ತಾನೇ ಇವತ್ತು ಈ ಊರಿನಲ್ಲಿ ಒಂದು 2 ದಿನ ತಳಗ ಒಬ್ಬ ನಮ್ಮ ರೈತ ಆತ್ಮಹತ್ಯೆ ಮಾಡ್ಕೊಂಡಾನೆ ಅಂತ ತಕ್ಷಣನೇ ಮೈಕ್ರೋ ಫೈನಾನ್ಸ್ ನಲ್ಲಿ ರೈತ ಆತ್ಮಹತ್ಯೆ ಮಾಡ್ಕೊಂಡಾನೆ, ಅವರಿಗೆ ತಕ್ಷಣನೇ 10 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ತದನಂತರ ಈಗ ಮೈಕ್ರೋ ಫೈನಾನ್ಸ್ ನಲ್ಲಿ ಸಾಕಷ್ಟು ಮಹಿಳೆಯರು ಮತ್ತು ರೈತರು ಸಾಕಷ್ಟು ಸಾಲ ಮಾಡಿದ್ದಾರೆ. ರಾತ್ರಿ 10 ಗಂಟೆಗೆ 11 ಗಂಟೆಗೆ ಬಂದು ಬಂದು ಎಬ್ಬಿಸಿ ಸಾಲವನ್ನು ವಸೂಲು ಮಾಡ್ತಾ ಇದ್ದಾರೆ. ನಾವು ಸಾಲ ಕೇಳೋಕೆ ಬೇಡ ಅನ್ನಂಗಿಲ್ಲ, ಕೊಡ್ತಾರೆ. ಆದ್ರೆ RBI ಮತ್ತು ಸರ್ಕಾರದ ನಿಯಮ ಅನುಸಾರದಲ್ಲಿ ಕೇಳಬೇಕು. ಯಾಕಂದ್ರೆ ಬಂದು ಕೂಡಗೆ ನಾವು ಕೊಡ್ಬೇಕು, ಸಾಲ ಕೊಡ್ರಿ, ಇಲ್ಲ ಕದ ಹಾಕ್ತಿವಿ, ಮನೆಗೆ ಬೀಗ ಹಾಕ್ತಿವಿ ಅಂತ ಅನ್ನೋದನ್ನ ಬಿಟ್ಟು ಗೌರವದಿಂದ ಕೇಳಿ. ಇಲ್ಲಾಂದ್ರೆ ಯಾಕಂದ್ರೆ ಎಷ್ಟೋ ಮಂದಿ ಕೋಟ್ಯಾನುಗಟ್ಟಲೆ ಸಾಲ ಮಾಡ್ಕೊಂಡು ಬೇರೆ ದೇಶಕ್ಕೆ ಹೋಗಿದ್ದಾರೆ. ಆದ್ರೆ ರೈತರು ಅಂತಾರಲ್ಲ, ಯಾಕಂದ್ರೆ ಋಣಮುಕ್ತರಾಗಬೇಕು, ಇಲ್ಲಾಂದ್ರೆ ತನಗೆ ಮುಟ್ಸಕ್ಕಾಗಿಲ್ಲ ಅಂದ್ರೆ ಕೊನೆಗೆ ರೈತ ಆತ್ಮಹತ್ಯೆ ಮಾಡ್ಕೊಂಡಾಗ್ಲಿ, ಜೀವನ ಕಳ್ಕೊಂಡಾದ್ರೂ ಚಿಂತಿಲ್ಲ, ಅದನ್ನ ಮೋಸ ಮಾಡಕ್ಕಂತ ಹೋಗಲ್ಲ. ಅದಕ್ಕಾಗಿ ನಾನು ಇವತ್ತು ಮಾನ್ಯ ತಹಸೀಲ್ದಾರ್ ಮೂಲಕ ಹೇಳ್ತಾ ಇದ್ದೀನಿ, ಇವತ್ತು ಮೈಕ್ರೋ ಫೈನಾನ್ಸ್ ನಲ್ಲಿ ಹಡಗಲಿ ಕೊಟ್ಟೂರು ತಾಲೂಕಿನಲ್ಲಿ ಎಷ್ಟು ಮಂದಿ ಅದಾರೆ ಅವ್ರನ್ನ ಒಂದು ಫೈನಾನ್ಸ್ ನಾನು ಮೀಟಿಂಗ್ ಕರೆದು ಒಂದು ರಾಜ್ಯ ಸರ್ಕಾರದ ಮತ್ತು ಜಿಲ್ಲಾ ಆಡಳಿತದಿಂದ ಏನು ಕಾನೂನುಗಳಿದೆ ಆ ಕಾನೂನನ್ನ ಪರಿಪಾಲಿಸಲಿ ಅಂತಂದ್ರೆ ಈ ಮೂಲಕ ನಾನು ಮಾನ್ಯ ತಹಸೀಲ್ದಾರ್ ಮೂಲಕ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಇದನ್ನ ನಮ್ಮ ಮನವಿ ಪತ್ರವನ್ನ ಮಾನ್ಯ ಶಾಂತಕುಮಾರ್ ಅವರು ಓದಿ ಹೇಳ್ಬೇಕಂತ ಹೇಳ್ತೀನಿ.
ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಮನವಿ ಪತ್ರ. ವಿಷಯ: ಈರುಳ್ಳಿ ಬೆಳೆಗೆ ಬೆಂಬಲ ಬೆಲೆ ನೀಡುವ ಬಜೆಟ್ನಲ್ಲಿ ಘೋಷಣೆಯ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದಿಂದ ಪದಾಧಿಕಾರಿಗಳು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಯುವುದು ಎರಡನೇ ರಾಜ್ಯವಾಗಿದ್ದು, ಈ ಬೆಳೆಗಿನ ಬೇಡಿಕೆಗಳು ಬಜೆಟ್ನಲ್ಲಿ ಘೋಷಿಸುವಂತೆ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಬೇಡಿಕೆಗಳು: ರಾಜ್ಯದಲ್ಲಿ ಈರುಳ್ಳಿ ದರ ಕುಸಿತದಿಂದ ಸರ್ಕಾರದಿಂದ ಖರೀದಿ ಕೇಂದ್ರವನ್ನು ಪ್ರತಿ ತಾಲೂಕಿನಲ್ಲಿ ಖರೀದಿ ಕೇಂದ್ರ ತೆರೆಯಬೇಕು. ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ ಈರುಳ್ಳಿ ಸಂಗ್ರಹಣಾ ಘಟಕಗಳನ್ನು ಸ್ಥಾಪಿಸಬೇಕು. ಈರುಳ್ಳಿ ಬೀಜವನ್ನು ರೈತ ಸಂಪರ್ಕ ಕೇಂದ್ರದಲ್ಲಿ ಸಬ್ಸಿಡಿ ದರದಲ್ಲಿ ರೈತರಿಗೆ ವಿತರಣೆ ಮಾಡಬೇಕು. ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅರಬಾವಿ ಚಳ್ಳಕೆರೆ ರಾಜ್ಯ ಹೆದ್ದಾರಿಯನ್ನು ಅಭಿವೃದ್ಧಿಪಡಿಸುವ ಮೂಲಕ ಉತ್ತರ ಕರ್ನಾಟಕ ಜಿಲ್ಲೆಗಳಿಗೆ ದಕ್ಷಿಣ ಜಿಲ್ಲೆಗಳಿಗೆ ಈರುಳ್ಳಿ ಸಾಗಾಣಿಕೆ ಮಾಡಲು ಅನುಕೂಲ ಮಾಡಿಕೊಡಬೇಕು. ರೈತರು ಮೈಕ್ರೋ ಫೈನಾನ್ಸ್ನಿಂದ ಸಾಲ ಪಡೆದ ರೈತರ ಮೈಕ್ರೋ ಫೈನಾನ್ಸ್ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಸಹಕಾರ ಬ್ಯಾಂಕ್ಗಳಿಂದ ರೈತರು ಪಡೆದಿರುವ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕೆಂದು ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದಿಂದ ಮನವಿಯನ್ನು ಮಾಡಿಕೊಳ್ಳುತ್ತೇವೆ.
ಅಲ್ಲೇ ಅಲ್ಲೇ.
ಬೆಳೆಗೆ ಬೆಂಬಲ ಬೆಲೆ ಕೊಡೋದಾಗಿರ್ಬೋದು, ಈರುಳ್ಳಿಯನ್ನು ಸಂಗ್ರಹಣೆ ಮಾಡಲಿಕ್ಕೆ ಸಂಗ್ರಹಣಾ ಘಟಕಗಳು ಹಾಗೂ ರೈತರ ಏನು ಈರುಳ್ಳಿ ಬೆಳೆಗಾಗಿರುವಂಥ ಬೀಜ ವಿತರಣೆ ಮಾಡೋದಾಗಿರ್ಬೋದು, ಮೈಕ್ರೋ ಫೈನಾನ್ಸ್ನಿಂದ ಸಾಲ ಪಡೆದುಕೊಂಡಂಥ ಸಾಲವನ್ನು ಮನ್ನಾ ಮಾಡಬೇಕು ಅನ್ನೋದ್ರ ಬಗ್ಗೆ ಇದು ವಿವಿಧ ಬೇಡಿಕೆಗಳ ಕುರಿತಾಗಿ ತಾವು ಸಂಘಟನೆ ಕಡೆಯಿಂದ ಕೊಟ್ಟಿರುವಂಥ ಈ ಮನವಿ ಪತ್ರವನ್ನು ನಿಯಮಾನುಸಾರ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಾನು ಪತ್ರ ವ್ಯವಹಾರ ಮಾಡ್ತೀನಿ.